ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬೆಣಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಮುದಾಯ ಭವನದಲ್ಲಿ ಮಾಡಿರುವ ಕೂಸಿನ ಮನೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮವ್ವ ಜಂಬಣ್ಣ ನಡುವಲಮನಿ ಉದ್ಘಾಟನೆ ಮಾಡಿ ಕೂಸಿನ ಮನೆಗಳ ಮಾದರಿಯಾಗಿ ನಿರ್ವಹಿಸಬೇಕು ಮತ್ತು ಆರೈಕೆದಾರರು ಕೇಂದ್ರಕ್ಕೆ ಬರುವ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ಬೇಕು ಅಂದ್ರು. ನಂತರ ತಾಲೂಕು ಐಇಸಿ ಸಂಯೋಜಕ ಲಕ್ಷ್ಮಣ ಕೆರಳಿ ಮಾತನಾಡಿ, ಕರ್ನಾಟಕ ಸರ್ಕಾರ 2022-23ನೇ ಸಾಲಿನ ಆಯವ್ಯಯದಲ್ಲಿ ಘೋಷಣೆ ಮಾಡಿದಂತೆ ರಾಜ್ಯಾದ್ಯಂತ 400 ಕೂಸಿನ ಮನೆಗಳನ್ನು ಪ್ರಾರಂಭಿಸಲಾಗುತ್ತಿದೆ. ಅದರಂತೆ ಕುಕನೂರು ತಾಲೂಕಿನ ಬೆಣಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಕೂಸಿನ ಮನೆಯನ್ನು ಪ್ರಾರಂಭಿಸಲಾಗಿದ್ದು, ಕೇಂದ್ರದಲ್ಲಿ 9 ತಿಂಗಳಿನಿಂದ 3 ವರ್ಷದ ಮಕ್ಕಳ ಲಾಲನೆ ಪಾಲನೆ ಪೋಷಣೆಯನ್ನ ತರಬೇತಿ ಹೊಂದಿದ ಆರೈಕೆದಾರರಿಂದ ಈ ಕೇಂದ್ರದಲ್ಲಿ ನಡೆಯಲಿದೆ. ಸಾಮಾನ್ಯವಾಗಿ 3 ವರ್ಷದ ಮಕ್ಕಳ ಮಾನಸಿಕ ಮತ್ತು ಭೌತಿಕ ಬೆಳವಣಿಗೆಗೆ ಸಾಮಾನ್ಯರಿಗಿಂತ 200% ಪಟ್ಟು ಹೆಚ್ಚು ಇರುತ್ತದೆ. ಅದಕ್ಕಾಗಿ ಕೇಂದ್ರದಲ್ಲಿ ಕ್ರಿಯಾತ್ಮಕ ಚಟುವಟಿಕೆಗಳು, ಬಣ್ಣ ಗುರುತಿಸೋದು, ಭಾಷಾ ಜ್ಞಾನ ಸೇರಿದಂತೆ ಹಲವಾರು ವಿಷಯಗಳ ಬಗ್ಗೆ ದಿನಚರಿಯ ಪ್ರಕಾರ ಚಟುವಟಿಕೆ ಮಾಡಿಸಲಾಗುತ್ತದೆ ಮತ್ತು ಮಕ್ಕಳಿಗೆ ಪೌಷ್ಟಿಕ ಆಹಾರವಾಗಿ ಹಾಲು, ಕಿಚಡಿ, ಕಡಲೆ ಉಂಡೆ, ಪಲಾವ್ ರೈಸ್, ಅನ್ನ, ಬೇಳೆ ಸಾರು, ಮೊಟ್ಟೆ, ಬಾಳೆಹಣ್ಣು, ಗೋಧಿ ಸಜ್ಜಕ, ತರಕಾರಿಗಳನ್ನು ಕೂಡ ನೀಡಲಾಗ್ತದೆ ಅಂದರು. ಸ್ಥಳದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಬಿ ಕೃಷ್ಣಾರೆಡ್ಡಿ, ಸದಸ್ಯರಾದ ಅನ್ನಮ್ಮ ಬಸವರಾಜ್, ತಿಪ್ಪರಸನಾಳ, ಮಲ್ಲಪ್ಪ ಬಳಿಗೇರ, ಶ್ರೀಕಾಂತ ಕರಿಗಾರ, ಮುದುಕಣ್ಣ, ಸಣ್ಣಪ್ಪ ವಜ್ರಬಂಡಿ, ಸುಮಂಗಲ ವಜ್ರಬಂಡಿ, ಮುಖಂಡರಾದ ಜಂಪಣ್ಣ ನಡುವಲಮನಿ, ನಿಂಗಪ್ಪ ಹಂಚಿನಾಳ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಗ್ರಂಥಪಾಲಕರು ಹಾಗೂ ಕಾಯಕ ಮಿತ್ರರಾದ ಸವಿತಾ ಗುಳಪ್ಪ ಮುತ್ತಾಳ, ಅಂಗನವಾಡಿ ಕಾರ್ಯಕರ್ತೆಯರಾದ ಅಂಬಚ ವಜ್ರಬಂಡಿ, ಲಲಿತಾ ಕಡಗತ್, ಆರೈಕೆದಾರರಾದ ಜಯಶ್ರೀ ಮತ್ತು ಹೀರಮ್ಮ ಹಾಗೂ ಕೇಂದ್ರದ ಮಕ್ಕಳು ಹಾಜರಿದ್ದರು. ಚೆನ್ನಯ್ಯ ಹಿರೇಮಠ, NKS TV4, Kukanur.
ತೊಂದರೆ ಆಗದೇ ಇರೋ ಥರ, ಯಾವುದೇ ಥರ ಆಹಾರದಲ್ಲಿ ತೊಂದರೆ ಆಗೋ ಥರ ಆಗದೆ ಥರ ಮಕ್ಕಳಿಗೆ ಮಾತಾಡ್ಸೋದು, ಹಾಸಿಗೆ ಮತ್ತು ಉಣ್ಸೋದು, ಚೆನ್ನಾಗಿ ಮಲಗಿಸೋದು ಮತ್ತು ಅವರ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದಾಗಿರುತ್ತದೆ. ಮತ್ತು ಆ ಮಕ್ಕಳಲ್ಲಿ ಯಾವುದೇ ರೀತಿಯಾದ ಭೇದ ಭಾವ ಮಾಡದೇ ರೀತಿ ಅವುಗಳನ್ನು ಸಮಾನ ರೀತಿಯಲ್ಲಿ ನೋಡಿಕೊಳ್ಳೋದು ನಮ್ಮ ಕೆಲಸವಾಗಿರುತ್ತದೆ.
ಹಾಗೆಯೇ ಈ ಒಂದು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಅತಿ ಅಚ್ಚುಕಟ್ಟಾಗಿ ಮಕ್ಕಳನ್ನು ಯಾವ ರೀತಿ ಒಂದು ಪೋಷಣೆ ಮಾಡಬೇಕು ಎಲ್ಲ ವಿವರವಾಗಿ ಹೇಳಿಕೊಟ್ಟಂಥ ತಾಲೂಕು ಪಂಚಾಯತಿಯವರು ಬಂದು ನಮ್ಮ ಗ್ರಾಮ ಪಂಚಾಯತಿಗೆ ಅತಿ ಅತ್ಯುತ್ತಮವಾಗಿ ಒಂದು ನಿರ್ದೇಶನ ಹೇಳಿದ್ದಕ್ಕೆ ನಮ್ಮ ಗ್ರಾಮದ ಪರವಾಗಿ, ಗ್ರಾಮ ಪಂಚಾಯತ್ ಸರ್ವ ಸದಸ್ಯರ ಪರವಾಗಿ, ಗ್ರಾಮದ ಹಿರಿಯರ ಪರವಾಗಿ ಲಕ್ಷ್ಮಣ್ ಸರ್ ಅವರಿಗೂ ಕೂಡ ಇವತ್ತು ನಾನು ಹೇಳಬೇಕಾಗುತ್ತೆ. ಹಾಗೆಯೇ ಇವತ್ತು ಲಕ್ಷ್ಮಣ್ ಸರ್ ಏನು ಯಾವ ರೀತಿ ಹೇಳಿದ್ರು ಕೂಡ ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ಸರ್ವ ಸದಸ್ಯರನ್ನು ಒಳಪಟ್ಟು ಅವರನ್ನು ಅವರ ಮುಖಾಂತರ.